ಸಾಮಾನ್ಯ ವರ್ಗ, ರೈತಾಪಿ ವರ್ಗ, ಯುವಕರಿಗೆ ಹಾಗೂ ಮಹಿಳೆಯರಿಗೆ ಬೇಕಾಗುವ ಯಾವುದೇ ಸೌಲಭ್ಯವನ್ನು ರಾಜ್ಯ ಸರ್ಕಾರವು ತಲುಪಿಸುತ್ತಿಲ್ಲ ಎಂದು ಜೆಡಿಎಸ್ನ ಉಪಾಧ್ಯಕ್ಷ ಸುಧಾಕರ್ ಶೆಟ್ಟಿ ಕಿಡಿಕಾರಿದರು.
ಕಾಂಗ್ರೆಸ್ ಸರ್ಕಾರ ಬಂದಾಗ ಮೊದಲನೇ ಬಾರಿಗೆ ಅದನ್ನು ಮಾಡಿರೋ ಕೆಲಸ ಎಲ್ಲಾ ಕ್ಲಸ್ಟರ್ಗಳನ್ನ ಮಾಡದೇ ಇರೋ ರೀತಿ ಯಾವುದೇ ಒಂದು ಅನುದಾನ ಬಿಡ್ಲಿಕ್ಕೆ ಬಿಡುಗಡೆ ಮಾಡಲಿಲ್ಲ, ಕ್ಲಸ್ಟರ್ನೇ ಮುಚ್ಚಿಬಿಟ್ರು.
ಬೆಲೆ ಏರಿಕೆಯನ್ನು ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಜೆಡಿಎಸ್ ಪ್ರತಿಭಟನೆಯಲ್ಲಿ ಮಾತನಾಡಿರುವಂತಹ ಅವರು, ಸರ್ಕಾರ ಭ್ರಷ್ಟಾಚಾರ ಅನ್ನೋದು ಮನೆ ಮಾತಾಗಿದೆ. ಸಚಿವರಿಗೆ ಇಂದಿನ ಸಾಮಾನ್ಯ ವರ್ಗದವರ ನೋವು ಏನು ಅನ್ನೋದು ತಿಳಿಯುತ್ತಿಲ್ಲ. ಅವರವರ ಕುರ್ಚಿ ಗಲಾಟೆಯಲ್ಲಿ ಸರಿಯಾಗಿದೆ. ಇಡೀ ದೇಶದಲ್ಲಿ ಎರಡನೇ ಶ್ರೀಮಂತ ಇರೋದು ಇದೇ ಕಾಂಗ್ರೆಸ್ ಸರ್ಕಾರದಲ್ಲಿ ಹೊರತು ಜೆಡಿಎಸ್ ಪಕ್ಷದಲ್ಲಿ ಅಲ್ಲ ಅಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು.
ಕೇವಲ ಭ್ರಷ್ಟಾಚಾರದ ಕೂಪವಾಗಿ ಕೆಲಸ ನಡೀತಾ ಇದೆ. ಅವರ ಒಳಗಿನ ಭಿನ್ನಾಭಿಪ್ರಾಯದಿಂದ ಯಾವುದೇ ಗ್ರಾಮೀಣ ಪ್ರದೇಶದಲ್ಲಿ ಅಭಿವೃದ್ಧಿ ಎಲ್ಲ ಸಂಪೂರ್ಣ ನಿಷ್ಕ್ರಿಯವಾಗಿದೆ. ಈಗ ಇದು ಯಾವುದೇ ಒಂದು ಜಿಲ್ಲಾವಾರಿಗೆ ಹೋದಾಗ ಯಾವುದೇ ರಸ್ತೆಗಳಿರ್ಬೋದು, ಗಂಗಾ ಕಲ್ಯಾಣ ಯೋಜನೆ ಇರ್ಬೋದು, ಅಥವಾ ಯಾವುದೇ ಅಭಿವೃದ್ಧಿ ಕಾರ್ಯಗಳಲ್ಲಿ ಸಂಪೂರ್ಣ ನಿಷ್ಕ್ರಿಯವಾದ ಕಾಂಗ್ರೆಸ್ ಸರ್ಕಾರನ ತೊಲಗಿಸಲೇಬೇಕಾಗಿದೆ. ನಾವೆಲ್ಲರೂ ಯೋಚನೆ ಮಾಡಬೇಕಾಗಿದೆ. ಮೊದಲಿಗೆ ನಮ್ಮ ಎಲ್ಲರಲ್ಲೂ ಪ್ಲೇ ಕಾರ್ಡ್ ಅಲ್ಲಿ ಇದೆ, ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು. ನಾನು ಹೇಳ್ದ ಖಂಡಿತ ಎಲ್ಲರೂ ಆ ಘೋಷಣೆಯನ್ನ ನಾವೆಲ್ಲರೂ ಮೊದಲಿಗೆ ಎಲ್ಲ ಸರ್ಕಾರಕ್ಕೆ ಮುಟ್ಟಬೇಕಾಗಿದೆ. ಅದನ್ನ ಸಾಕಪ್ಪ ಸಾಕು, ಸಾಕಪ್ಪ ಸಾಕು, ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ. ಆತ್ಮೀಯ ಬಂಧುಗಳೇ, ಕುಮಾರಣ್ಣನವರು 2018ರಲ್ಲಿ ರಾಜ್ಯವನ್ನು ಆಳ್ತಿರುವಾಗ ಇದೇ ರಾಜ್ಯದಲ್ಲಿ ಹೆಣ್ಣು ಮಕ್ಕಳಿಗೆ 50 ಲಕ್ಷದವರೆಗೆ ಮಾತ್ರ ಒಂದು ಅನುದಾನ ಅಥವಾ KSFC loan ಸಿಗ್ತಾ ಇತ್ತು. ಆವಾಗ ನಾನು 14%ಗೆ ಇತ್ತು. ಅದನ್ನ ಕುಮಾರಣ್ಣನವರು 2 ಲಕ್ಷಕ್ಕೆ ಏರಿಸಿ ಮಹಿಳಾ ಸಬಲೀಕರಣದಲ್ಲಿ ದಿಟ್ಟ ಹೆಜ್ಜೆ ಇಡ್ತಾರೆ. ಇವತ್ತು KSFC ಏನಾದ್ರೂ 2 ಲಕ್ಷ ಏನು ಸಣ್ಣ ಮಹಿಳೆಗೆ ಲೋನ್ ಸಿಗುತ್ತೆ ಅಂದ್ರೆ ಅದಕ್ಕೆ ಕುಮಾರಣ್ಣವರೇ ಕಾರಣ. ಇಡೀ ರಾಜ್ಯದಲ್ಲಿ ಒಮ್ಮೆ ಉದ್ಯೋಗ ಸೃಷ್ಟಿಯಾಗಬೇಕು ಅಂತೇಳಿ 9 ಜಿಲ್ಲೆಯಲ್ಲಿ ಕ್ಲಸ್ಟರ್ ಮಾಡುವಂತ ಯೋಜನೆ ಮಾಡ್ತಾರೆ. 2.5 ಲಕ್ಷ ಜನಕ್ಕೆ ಕೆಲಸ ಮಾಡಬೇಕು ಅನ್ನೋ ಒಂದು ಯೋಜನೆ ಮಾಡ್ತಾರೆ. ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ಕ್ಲಸ್ಟರ್ ಆಗ್ಬೇಕಂತ ಯೋಜನೆ ಮಾಡ್ತಾರೆ. ಆದ್ರೆ ಕಾಂಗ್ರೆಸ್ ಸರ್ಕಾರ ಬಂದಾಗ ಮೊದಲನೇ ಬಾರಿಗೆ ಅದನ್ನು ಮಾಡಿರೋ ಕೆಲಸ ಎಲ್ಲಾ ಕ್ಲಸ್ಟರ್ಗಳನ್ನ ಮಾಡದೇ ಇರೋ ರೀತಿ ಯಾವುದೇ ಒಂದು ಅನುದಾನ ಬಿಡ್ಲಿಕ್ಕೆ ಬಿಡುಗಡೆ ಮಾಡಲಿಲ್ಲ, ಕ್ಲಸ್ಟರ್ನೇ ಮುಚ್ಚಿಬಿಟ್ರು. ರೈತರ ಪರವಾಗಿ ಏನಾದ್ರೂ ಕೆಲಸ ಮಾಡಿದ್ರೆ ಹಳ್ಳಿಯಿಂದ ದಿಲ್ಲಿವರೆಗೆ ಅದು ದೇವೇಗೌಡರು ಅನ್ನೋದನ್ನ ಎದೆ ಮುಟ್ಟಿ ಹೇಳ್ಕೋಬಹುದು ನಾವು.
ಇವತ್ತು ಏನಾದ್ರೂ ದೇವೇಗೌಡರ ಮನೆಗೆ ನಾವು ಹೋದ್ರೆ ಅವರ ಮುಂದೆ ಇರುವಂತ ಟೇಬಲ್ ಅಲ್ಲಿ ಇರುವುದು ನೀರಾವರಿ ಇಲಾಖೆಯ ಯಾವ ಯಾವ ತಾಲೂಕುಗಳಲ್ಲಿ ನೀರಾವರಿ ಸಮಸ್ಯೆ ಇದೆ ಅಂತ ನೋಡ್ತಾ ಇರ್ತಾರೆ. ಅದನ್ನು ಯಾವ್ದಾದ್ರು ಮಂತ್ರಿಗಳು ಮಾಡ್ತಾರ? ಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲಿ ಕಟ್ಟಡ ಹೇಳ್ತಾ ಇದೆ, ಎಲ್ಲಿ ಲೇಔಟ್ ಹೇಳ್ತಾ ಇದೆ, ಎಲ್ಲಿ ಹಣ ಬರುತ್ತೆ ಅದನ್ನ ಸರ್ಕಾರ ಯೋಚನೆ ಮಾಡ್ತಾ ಇದೆ. ಇವತ್ತು ಬಂಧುಗಳೇ, ಇವತ್ತು ಗಂಗಾ ಕಲ್ಯಾಣ ಯೋಜನೆಯಲ್ಲಿರುವಾಗ ಕುಮಾರಣ್ಣವರು ಇರುವಾಗ ಇರುವಂತ ಪ್ರಗತಿಗೂ ಇವತ್ತು ಒಂದೇ ಒಂದು ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಯಾವುದೇ ಮನೆಗೆ ಬಾವಿ ಕೊಡ್ಲಿಕ್ಕೆ ಆಗ್ತಿಲ್ಲ, ಯಾವುದೇ ಮನೆಗೆ ಬೋರ್ವೆಲ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ನಾವು ನೋಡ್ತಾ ಇದ್ದೀವಿ, ಯಾವ್ದಾದ್ರು ಹಳ್ಳಿನಲ್ಲಿ ಕೆಲಸ ಮಾಡ್ಬೇಕಂತ ಹೇಳಿದ್ರೆ ಅಭಿವೃದ್ಧಿ ಸಂಪೂರ್ಣ ಮರೀಚಿಕೆಯಾಗಿದೆ. ಒಂದೇ ಒಂದು ಯಾವುದೇ ಬ್ರಿಡ್ಜ್ ಬಿಟ್ಟು ಹೋದ್ರೆ ಅದಕ್ಕೆ ಹಣ ಇಲ್ಲ ಇವ್ರ ಹತ್ರ. ಆದ್ರೆ ಇವರು ವಿದೇಶ ಪ್ರವಾಸ ಮಾಡ್ಲಿಕ್ಕಿದೆ, ಇವರ ನಾಯಕರುಗಳನ್ನ ಡೆಲ್ಲಿನಲ್ಲಿ ಕೂತ್ಕೊಂಡು ಮನ ತಣಿಸ್ಲಿಕ್ಕೆ ಇವ್ರ ಹತ್ರ ದುಡ್ಡಿದೆ, ಆದ್ರೆ ಜನಗಳ ಕೆಲಸ ಮಾಡ್ಲಿಕ್ಕಿಲ್ಲ. ಬಂಧುಗಳೇ, ನಾವೆಲ್ಲರೂ ಯೋಚನೆ ಮಾಡಬೇಕಾಗಿದೆ. ಎಲ್ಲ ಒಂದ್ ಕಡೆ ನಾವೆಲ್ಲರೂ ಹೇಳ್ತಿದ್ದೇವೆ ಗ್ಯಾರಂಟಿ ಯೋಜನೆಗಳಿಂದ. ಗ್ಯಾರಂಟಿ ಯೋಜನೆ ನಾವು ಯಾವುದೇ ಬಡವರ ವಿರೋಧಿಗಳಲ್ಲ. ಗ್ಯಾರಂಟಿ ಯೋಜನೆನ ಖಂಡಿತ ಕೊಡಿ ನೀವು ಮಹಿಳೆಯರಿಗೆ, ಪ್ರತಿ ತಿಂಗಳು ಸರಿಯಾದ ರೀತಿಯಲ್ಲಿ ಹಣ ಕೊಡಿ. ಆದ್ರೆ ವೃದ್ಧಾಪ್ಯ ವೇತನ ನಿಲ್ಲಿಸಬೇಡಿ, ಆದ್ರೆ ವಿಧವಾ ವೇತನ ನಿಲ್ಲಿಸಬೇಡಿ ಅಂತ ಹೇಳ್ತೇನೆ ನಾನು. 6 ತಿಂಗಳಿಗಾದ್ರೂ ವಿಧವಾ ವೇತನ ಬರ್ತಾ ಇಲ್ಲ, 6 ತಿಂಗಳಾದ್ರೂ ವೃದ್ಧಾಪ್ಯ ವೇತನ ಬರ್ತಾ ಇಲ್ಲ. ಇವತ್ತು ನೋಡ್ತಾ ಇದ್ದೀವಿ, ಎಲೆಕ್ಟ್ರಿಸಿಟಿ ಬಿಲ್ಲು ಒಂದು ಕಡೆನಲ್ಲಿ ಎಲೆಕ್ಟ್ರಿಸಿಟಿ ಇಲ್ಲ ಅಂತ ಹೇಳ್ತೀರಿ. ಎಲೆಕ್ಟ್ರಿಸಿಟಿ ಬಿಲ್ ಅನ್ನ ಇವತ್ತು ಎಂಟೈರ್ ಜನಗಳ ತಲೆ ಮೇಲೆ ಈ ಚಪ್ಪಡಿ ಎಳೆದು ಬಿಟ್ಟಿದ್ದೀರಿ ನೀವು. ಇವತ್ತು ನಾವು ಯಾವುದೇ ಒಂದು ಯೋಚನೆ ಮಾಡಿದ್ರೆ ಹಾಲಿನ ಹಣನ ಯೋಚನೆ ಮಾಡ್ತೀವಿ, 65 ರೂಪಾಯಿವರೆಗೆ ಹೋಯ್ತೆ 4 ತರದ ಹಾಲು ಅಂತ ಹೇಳ್ತೀರಿ. ಅದೇ ನಾನು ಹಾಲು ಮಾರ ಕೊಡುವಾಗ ನನಗೆ 32 ರೂಪಾಯಿ ನೀವು ಕೊಡ್ತಾ ಇದ್ದೀರಿ, ಮತ್ತೆ 5 ರೂಪಾಯಿ ನೀವೇನು ಕೊಡ್ತೇನೆ ಅಂತ ಹೇಳಿದಿರೋ ಒಂದು ವರ್ಷ ಆದ್ರೂ ಕೊಟ್ಟಿಲ್ಲ. ನಾನು ಒಬ್ಬ ಹಾಲು ಮಂಡಲಕ್ಕೆ ಹಾಕ್ತಾ ಇದ್ದೇನೆ, ಒಂದು ವರ್ಷದಿಂದ ಅದು ದುಡ್ಡು ಬಂದಿಲ್ಲ. ಒಂದು ವರ್ಷ ಆಯ್ತು ದುಡ್ಡು ಬರ್ದೆ. ಅದು ಯಾರಿಗಾಗತ್ತೆ? ಬಡ ಜನರಿಗೆ ಏಟಾಗುತ್ತೆ ಬಿಟ್ರೆ ನಿಮ್ಮ 60 ರೂಪಾಯಿ ನಮಗೂ ಮುಟ್ತಾ ಇಲ್ಲ. ನಿಮ್ಮ 60 ರೂಪಾಯಿ ಯಾವುದು ನಮಗೆ ಮುಟ್ತಾ ಇಲ್ಲ, ಅದೆಲ್ಲ ಮುಟ್ತಿರೋದು ನಿಮ್ಮ ಬೊಕ್ಕಸದಲ್ಲಿದೆ. ಕಾಂಗ್ರೆಸ್ ಸಚಿವರುಗಳು ಇವತ್ತು ಏನಾದ್ರೆ ನಾವು ವಿಧಾನಸಭೆಯಲ್ಲಿ ನಿಂತು ಮಾತಾಡಿದ್ರೆ ಒಂದೇ ಸರಿಗೆ 6 ಜನನು JDSನ ಕುಮಾರಣ್ಣನ ಮೇಲೆ ಮಾತಾಡ್ತೀರಿ. ಆದ್ರೆ ನೀವು ಮಾಡಿರುವಂತ ಸಾವಿರಾರು ಎಕರೆ ಇವತ್ತು ಇಡೀ ದೇಶದಲ್ಲಿ ಯಾರಾದ್ರೂ ಎರಡನೇ ಶ್ರೀಮಂತ ಅಂದ್ರೆ ಕಾಂಗ್ರೆಸ್ ಸರ್ಕಾರದ ಶಾಸಕ, ಅದು ಕುಮಾರಣ್ಣ ಅಲ್ಲ, ಅದು ದೇವೇಗೌಡರಲ್ಲ, JDS ಪಕ್ಷದ ಶಾಸಕರಲ್ಲ. ಬಂಧುಗಳೇ, ನಾವೆಲ್ಲರೂ ಮತ್ತೆ ನಾವು ಯತ್ನ ಮಾಡಬೇಕಾಗಿದೆ. ಈ ಪ್ರತಿಭಟನೆಗಳನ್ನ ಹಳ್ಳಿ ಹಳ್ಳಿಲಿ ನಾವು ಮಾಡಿ JDS ಪಕ್ಷ ಮಾತ್ರ ಹಳ್ಳಿಯ ರೈತನ ಪರವಾಗಿ ಧ್ವನಿ ಎತ್ತದ ನಿಲ್ತಾ ಇದೆ. ಇವತ್ತು ಯಾವುದೇ ಹಳ್ಳಿ ಹೋದ್ರೇನು JDS ಪಕ್ಷದ ಕಾರ್ಯಕರ್ತರು ಇವತ್ತು ಆತ್ಮಾಭಿಮಾನದಿಂದ ಹೇಳ್ತಾರೆ, ನಾನು JDS ಪಕ್ಷದ ಕಾರ್ಯಕರ್ತ ಅಂತ. ಕಾರಣ ಏನಂದ್ರೆ ಅವರು ಯಾವತ್ತೂ ಯಾವುದೇ ಮುಲಾಜಿಗೆ ಇಡೋದಿಲ್ಲ. ಬಂಧುಗಳೇ, ಇವತ್ತು ನೋಡ್ತಾ ಇದ್ದೇವೆ, ಯಾರು ಮುಖ್ಯಮಂತ್ರಿ ಮುಂದೆ ಅನ್ನೋದ್ರಲ್ಲಿ ಅವರ ಒಳಗಿನ ಹೊಡೆದಾಟದಿಂದ ಎಲ್ಲ ಅಧಿಕಾರ ಕುಸಿತವಾಗಿಬಿಟ್ಟಿದೆ. ನೀವು ಒಂದು ಸಾರಿ ನಿರ್ಧಾರ ಮಾಡ್ಕೊಂಡ್ಬಿಡಿ, ಯಾವತ್ತು ಮುಖ್ಯಮಂತ್ರಿ ಬದಲಾವಣೆ ಮಾಡ್ತೀರ ಅನ್ನೋದನ್ನು ನೀವೇ ನಿರ್ಧಾರ ಮಾಡ್ಕೊಳ್ಳಿ. ಆಗ ನಿಮ್ಮೊಳಗಿನ ಹೊಡೆದಾಟ ಇರೋದಿಲ್ಲ. ಬಹುದೊಡ್ಡ ಹಗರಣ ನಡೀತು, ಅದನ್ನ ಅದೇ ಒಂದು ಬಡವ ಸಿಕ್ಕಿದ್ರೆ ಇವತ್ತು ಜೈಲೊಳಗೆ ಇರ್ತಿದ್ದ.
ಆದ್ರೆ ಇವತ್ತೇನಾಗಿದೆ, ಅದನ್ನ ರಾಜಾರೋಷವಾಗಿ ತಿರಸ್ಕಾರ ಮಾಡಿದ್ರಿ ನೀವು. ಇವತ್ತು ಅದೇ ನಮ್ಮದೇ ಒಂದು ಸಣ್ಣ ಕೆಲಸನ ಪ್ರತಿನಿತ್ಯ ಮಾಧ್ಯಮಗಳಲ್ಲಿ ಮಾತಾಡ್ತೀರಿ, ನಾವೆಲ್ಲ ಕಾನೂನು ಕೈಗೆ ತಗೊಳುತ್ತೆ ಅಂದ್ರೆ ನಿಮಗೆ ಒಂದು ಕಾನೂನು ನಮಗೆ ಒಂದು ಕಾನೂನು ಅಂತ ಯೋಚನೆ ಮಾಡಿದ್ರಿ ಕಾಂಗ್ರೆಸ್ ಸರ್ಕಾರದ ಎಲ್ಲಾ ಸಚಿವರುಗಳೇ. ಕಾಂಗ್ರೆಸ್ ಸರ್ಕಾರದಲ್ಲಿ ಮಾತನಾಡುವಾಗ ಬಡವರು, ದಲಿತರು, ದೀನರು ಅಂತ ಹೇಳ್ತೀರಿ. ಯಾವ್ದಾದ್ರು ದಲಿತರ ಕಾಲೋನಿ, ಯಾವ್ದಾದ್ರು ಕೇರಿಗಳಿಗೆ ನೀವು ರಸ್ತೆಗಳನ್ನು ಈಗ ಸುಮಾರು 5 ವರ್ಷ ಆಯ್ತು, ಅದನ್ನ ಯಾವುದನ್ನು ಮಾಡ್ಲಿಲ್ಲ ಕಾಂಗ್ರೆಸ್ ಸರ್ಕಾರ ಒಂದು. ಅದನ್ನ ಆದ್ರೆ ಕಾಂಗ್ರೆಸ್ ಸರ್ಕಾರ ಈಗ ನಮ್ಮ ಕಳೆದ 2 ವರ್ಷಗಳಲ್ಲಿ ಒಂದೇ ಒಂದು ತಾಲೂಕು, ಒಂದೇ ಒಂದು ಗ್ರಾಮೀಣ ಪ್ರದೇಶಕ್ಕೆ ಯಾವುದೇ ಒಂದು ಯೋಜನೆ ತರಲಿಲ್ಲ. ನಾವು ನೋಡ್ತಾ ಇದೀವಿ ಅಂಬೇಡ್ಕರ್ ನಿಗಮದಲ್ಲಿ ಎಲ್ಲ ಏನು ಕಾರ್ಯ, ಅಂಬೇಡ್ಕರ್ ನಿಗಮದಲ್ಲಿ ಹಿಂದುಳಿದ ವರ್ಗಕ್ಕೆ ಎಲ್ಲದಕ್ಕೂ ಸಾಲ ಕೊಡ್ಬೋದು, ಅವ್ರನ್ನ ಟ್ಯಾಕ್ಸಿ ತಗೊಳ್ಬೋದು, ವೆಹಿಕಲ್ ತಗೊಳ್ಬೋದು. ಆದ್ರೆ ಒಂದೇ ಒಂದು ತಾಲೂಕುಗಳಲ್ಲಿ ಅಂಬೇಡ್ಕರ್ ನಿಗಮದಲ್ಲಿ ಹಣ ಇಲ್ಲ, ಅದನ್ನ ಬೇರೆ ಇದಕ್ಕೆ ವರ್ಗಾಯಿಸಿದ್ದೀರಿ. ಬಂಧುಗಳೇ, ನಾವೆಲ್ಲರೂ ಇವ್ರು ಏನ್ ಮಾಡ್ತಿದ್ದಾರೆ ಅಂದ್ರೆ ಜನಗಳ ಮಧ್ಯೆ ಕಂದಕ ನಿರ್ಮಿಸ್ತಿದ್ದಾರೆ. ಇವರೆಲ್ಲ ಹೇಳುವಾಗ ಹೇಳ್ತಾರೆ, ನಾನು ಸಂವಿಧಾನ ಹಿಡ್ಕೊಂಡು ನಾನು ಮಾತಾಡ್ತೇನೆ ಅಂತೇಳಿ. ಸಂವಿಧಾನಬದ್ಧವಾಗಿ ನೀವೇನಾದ್ರು ಇವತ್ತೇನಾದ್ರು ಮಾಡಿದ್ರೆ ಒಂದು ದಿನ ನೀವು ಅಧಿಕಾರದಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಸಂವಿಧಾನ ನಿಮ್ಗಿಂತ ಚೆನ್ನಾಗಿ JDS ಪಕ್ಷದ ನಾಯಕರಿಗೆ ಗೊತ್ತಿದೆ. ವಿಶೇಷವಾಗಿ ದೇವೇಗೌಡ ಅವರು, ನಮ್ಮ ಅಪ್ಪಾಜಿ ಅವರು ಯಾವಾಗಲೂ ಸಂವಿಧಾನಕ್ಕೆ ರಕ್ಷಣೆನ, ಸಂವಿಧಾನನ ಗೌರವ ಮಾಡ್ಬೇಕನ್ನೋರು. ಬಂಧುಗಳೇ, ಇವತ್ತು ನಾವೆಲ್ಲರೂ ಸೇರಿದ್ದೀವಿ. ನಮ್ಮ ಕೂಗು, ನಮ್ಮ ಪ್ರತಿಭಟನೆ ಕಾಂಗ್ರೆಸ್ ಸರ್ಕಾರವನ್ನು ಎಚ್ಚರಿಸುವುದೇ ಆಗ್ಬೇಕು. ನಮ್ಮ ಪ್ರತಿಭಟನೆ ಪ್ರತಿಯೊಬ್ಬ ಏನು ಕೂಲಿ ಕಾರ್ಮಿಕರು, ಹಿಂದುಳಿದವರು, ಬಡವರಿಗೆ ಸಿಗಬೇಕಂತ, ನ್ಯಾಯಯುತವಾಗಿ ಸಿಗಬೇಕಾದಂತ ಎಲ್ಲ ಸವಲತ್ತುಗಳು ಸಿಗಬೇಕು. ಅದಕ್ಕೆ ಸರ್ಕಾರ ಮೊದಲಿಗೆ ಮಾಡಬೇಕಾಗಿರೋದು ಪ್ರತಿಯೊಂದು. ಇವತ್ತು ಯಾವುದೇ ಶಾಸಕರ ಹತ್ರ ಹೇಳಿದ್ರೆ ಅನುದಾನ ಇಲ್ಲ ಅಂತ ಹೇಳ್ತಾರೆ, ಯಾವುದಕ್ಕೂ ಅನುದಾನ ಇಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಸರ್ಕಾರ ಯಾಕೆ ಸರ್ಕಾರ ನಡೀತಾ ಇದೆ?
ಸಾಮಾನ್ಯ ವರ್ಗ, ರೈತಾಪಿ ವರ್ಗ, ಯುವಕರಿಗೆ ಮತ್ತೆ ಮಹಿಳೆಯರಿಗೆ ಬೇಕಾದ ಯಾವುದೇ ಸೌಲಭ್ಯಗಳನ್ನು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಹಲವಾರು ಯೋಜನೆಗಳನ್ನು ತಳಮಟ್ಟಕ್ಕೆ ಮುಟ್ಟಿದೆ. ಮತ್ತೆ ಸರ್ಕಾರ ಭ್ರಷ್ಟಾಚಾರ ಅನ್ನುವಂಥದ್ದನ್ನು ಮನೆ ಮಾತಾಗ್ಬಿಟ್ಟಿದೆ. ಮೊದಲು ಪೇ CM ಅಂತ ಹೇಳ್ತಾರೆ, ಇವತ್ತು ಪೇ ಮಿನಿಸ್ಟ್ರಿ ಎಲ್ರಿಗೂ ಇದೆ. ಇವತ್ತು ನೋಡ್ತಾ ಇದ್ದೀರಿ ಮಿನಿಸ್ಟ್ರಿಗಳು ಯಾವುದೇ ಒಂದು ಅವರಿಗೇನು ಬಹಳ ಸಾಮಾನ್ಯ ವರ್ಗದ ನೋವೇ ಗೊತ್ತಾಗ್ತಾ ಇಲ್ಲ. ಇವತ್ತಿನ ಒಂದು ಸಾಮಾನ್ಯ ವರ್ಗ ಪಡ್ತಾ ಇರುವಂಥ ಒಂದು ಕಷ್ಟ ಇವತ್ತು ಎಲ್ಲದರಲ್ಲೂ ಯೋಚನೆ ಮಾಡಿ. ಇವತ್ತು ರೈತರಿಗೆ ಯಾವುದೇ ಒಂದು ರೈತನ ಒತ್ತುವರಿ ನೋಡ್ಲಿಕ್ಕೆ ಹೋದ್ರೆ ಸರ್ಕಾರ ಕಣ್ಮುಚ್ಚಿ ಕೂತಿದೆ. ರೈತನ ಏನು ಇವತ್ತು ವಿದ್ಯುತ್ ಶಕ್ತಿ ಇದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಸರ್ಕಾರ ಕಣ್ಮುಚ್ಚಿ ಕೂತಿದೆ. ಹಾಲಿನ ದರ ಯೋಚನೆ ಮಾಡಿದ್ರೆ ಸರ್ಕಾರ ಕಣ್ಮುಚ್ಚಿ ಕೂತಿದೆ. ಅವರಿಗೆ ಅದು ಯಾವುದ್ರ ಮೇಲೂ ಇಲ್ಲ. ಅವರವರ ಏನು ಕುರ್ಚಿಯ ಹೊಡೆದಾಟದಲ್ಲಿ ಸಾಮಾನ್ಯ ವರ್ಗ ಸಂಪೂರ್ಣ ನಿಷ್ಕ್ರಿಯವಾಗಿ ಹೋಗ್ಬಿಟ್ಟಿದ್ದಾರೆ ಅಂತ ಅನ್ಸ್ಕೊಂಡು. ಮತ್ತು ವಿಶೇಷವಾಗಿ ಅಭಿವೃದ್ಧಿ ಸಂಪೂರ್ಣ ಯಾವುದೇ ಇಲ್ಲ. ಎಲ್ಲೂ ರಸ್ತೆಗಳಿಲ್ಲ ಅಥವಾ ಕುಡಿಯುವ ನೀರಿನ ಯೋಜನೆಗಳಿಲ್ಲ. ಯಾವ ಯೋಜನೆಗಳು ಮಾಡ್ಲಿಕ್ಕೆ ಸರ್ಕಾರದಲ್ಲಿ ಹಣ ಇಲ್ಲ. ಇವತ್ತು ಈಗಾಗಲೇ ನೋಡಿದ್ದೇವೆ ನಾವು, ಪಕ್ಕದ ರಾಜ್ಯ ಹೇಳ್ತಿದೆ ನಮ್ಮಲ್ಲಿ ಹಣ ಇಲ್ಲ ಅನ್ನೋದನ್ನ ರೇವಂತ್ ನಮ್ಮ ಆಂಧ್ರ, ತೆಲಂಗಾಣದ ಮುಖ್ಯಮಂತ್ರಿಗಳು ಈಗಾಗಲೇ ಹೇಳಿದ್ದಾರೆ. ಅದನ್ನು ನಾವು ನೋಡಿದ್ರೆ ಮುಂದೊಂದು ದಿನ ನಾವು ಅದೇ ಪರಿಸ್ಥಿತಿ ಬರ್ತೀವಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.